ಸುಮಾರು ಜನ ಪ್ರತಿದಿನ ಎಸಿಡಿಟಿ, ಗ್ಯಾಸ್ಟ್ರಿಕ್ ಸಮಸ್ಯೆಯಿಂದ ಬಳಲ್ತಾ ಇರ್ತೀರ. ಸೊ ಎಸಿಡಿಟಿ ಅಂತಂದ್ರೆ ಆರೆಂಜ್ ಹಾಕಿ, ಗ್ಯಾಸ್ಟ್ರಿಕ್ ಅಂದ್ರೆ ಯೆಲ್ಲೋ ಕಲರ್ ಹಾಕಿ. ಯಾಕೆ ಅಂತಂದ್ರೆ ಗ್ಯಾಸ್ಟ್ರಿಕ್ ಆಗೋದು ಡ್ರೈನೆಸ್ ಇಂದ, ಆ ಹ್ಯುಮಿಡಿಟಿ ಕಡಿಮೆ ಇರುತ್ತೆ ಅವ್ರಿಗೆ. ಸೊ ಈ ಭಾಗದಲ್ಲಿ ತೋರಿಸ್ತೀನಿ ನೋಡಿ, ಈ ಎರಡನೇ ಕೆರೆ ಗೆರೆ ಕೆಳಗಡೆ ನಾನು ಹಾಕಿದ್ದೀನಿ ಅಲ್ವಾ ಯೆಲ್ಲೋ ಕಲರು, ಇದು ಇದು ಇದನ್ನ ಯಾವಾಗ ಹಾಕ್ಬೇಕಂದ್ರೆ ದೇಹನ ಮಾಯಿಶ್ಚರ್ ಮಾಡೋದಕ್ಕೆ, ತೇವ ಮಾಡೋದಕ್ಕೆ. ಯಾವಾಗ ಅಂತಂದ್ರೆ ಒಂದು ಗ್ಯಾಸ್ಟ್ರಿಕ್ ಟೈಮಲ್ಲಿ, ಎರಡನೇದು ಜ್ವರ ಬಂದಾಗ. ಮಕ್ಳಿಗೆ ತುಂಬಾ ಜ್ವರ ಬಂದಿದೆ ಅಂದ್ರೆ ಆ ಹೀಟಿಗೆ ಸ್ಕಿನ್ನು, ಲಿಪ್ಸು, ಏರು ಎಲ್ಲ ಡ್ರೈ ಆಗ್ಬಿಟ್ಟಿರುತ್ತೆ ಬಾಡಿ, ಆ ನೀರೆಲ್ಲ ಆವಿ ಆಗ್ಬಿಟ್ಟಿರುತ್ತೆ ಆ ಟೆಂಪ್ರೇಚರ್ಗೆ. ಅವಾಗ ದೇಹನ ಮತ್ತೆ ಮಾಯಿಶ್ಚರ್ ಮಾಡ್ಬೇಕು ನೀವು, ತೇವ ಮಾಡ್ಬೇಕು. ಅವಾಗ ನೀವು ಇಲ್ಲಿ ನೀವು ಯೆಲ್ಲೋ ಕಲರ್ ಹಚ್ಚಿ, ಇಲ್ಲಿಯೂ ಹಚ್ಚಿ, ಮತ್ತೆ ಉಗುರು ಕೆಳಗಡೆ ಇಲ್ಲಿಯೂ ಹಚ್ಚಿ, ಆ ಜ್ವರದ ಸೈಡ್ ಎಫೆಕ್ಟ್ಸ್ ಕಮ್ಮಿ ಆಗುತ್ತೆ.